ಹಾಯ್ ನಮಸ್ಕಾರ, Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮದುವೆ ಮನೆಯೊಳಗೆ ಮಾಡೋ ರೀತಿ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅಡುಗೆ ಮಾಡ್ತಾ ಇರೋಗ್ಲೇ ವೀಡಿಯೋ ಆಫ್ ಆಯಿತು, ಬೇಜಾರು ಮಾಡ್ಕೊಬೇಡಿ. ಬನ್ನಿ. ಮದುವೆ ಮನೆಯೊಳಗೆ ಸಿಕ್ಕುವಂಥ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ನಾನೊಂದು ಅರ್ಧ kg ತೊಗೊಂಡು ಚಿಪ್ಪೆ ತೆಗೆದು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಒಂದು ಸ್ಟೀಲ್ ಬಾಣಲಿ ಇಟ್ಟು ಗ್ಯಾಸ್ ಹಚ್ಚೋಣ, ಬಿಸಿ ಆಗಲಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಸಾಕು. ಅರ್ಧ ಸ್ಪೂನ್ ಸಾಸಿವೆ, ಒಂದು ಎರಡು ಬ್ಯಾಡಗಿ ಮೆಣಸು, ಸ್ವಲ್ಪ ಇಂಗು, ಕರಿಬೇವು, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ವೈಟ್ ಬೇಕು ಅಂದರೆ ಅರಿಶಿನ ಹಾಕಬೇಡಿ, ಯೆಲ್ಲೋ ಕಲರ್ ಬೇಕಾದರೆ ಒಂಚೂರು ಅರಿಶಿನ ಹಾಕಿ. ಈಗ ಈ ಗುಂಬಳಕಾಯಿನ ಹಾಕ್ಕೊಂಬಿಡೋಣ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೇಯಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ನೋಡಿ, ಒಂದು ಅರ್ಧ ಲೋಟ ಅಷ್ಟು ಹಾಕಿದ್ದೀನಿ, ಸಾಕು. ಇದು ಬೇಯಕ್ಕೆ ಬಿಡೋಣ. ಈಗ ತಿರ್ಗಾ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನಷ್ಟು ಮೆಂತೆ ಹಾಕ್ಕೊಂಬಿಡ್ತೀನಿ. ತುಂಬ ಟೇಸ್ಟ್ ಇರ್ತೈತೆ ಮೆಂತೆ ಹಾಕ್ಕೊಳೋದ್ರಿಂದ ಮಜ್ಜಿಗೆ ಹುಳಿಗೆ. ಅರ್ಧ ಸ್ಪೂನು ಕಾಳುಮೆಣಸು, ಅದು ಅಷ್ಟೇ ಒಳ್ಳೆಯದು ಹಾಕ್ಕೊಂಡ್ರೆ. 3 ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. 1.5 ಸ್ಪೂನಷ್ಟು ಧನಿಯಾ ಕಾಳು ಹಾಕ್ಕೊತೀನಿ. 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. 4, 5 ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡ್ರಿ. 2 ತುಂಡು ಶುಂಠಿ ಚಿಕ್ಕದು ಅದು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಈಗ ಚೆನ್ನಾಗಿ ಘಮ ಬರೋಗಂಟ ಚೆನ್ನಾಗಿ ಹುರಿಯೋಣ. ಸೇಮ್ ಈ ಮದುವೆ ಮನೆಯೊಳಗಡೆ ಹೆಂಗಿರ್ತೈತೆ ಊಟ ಧಾರೆ ಏರಾಗ ಆ ಟೈಮ್ ಒಳಗೆ ಇದನ್ನ ತಿನ್ನೋಗ ಸಂಜೆ ಆದ್ರೂ ಹೇಗಿರ್ತೈತೆ ಹಂಗೆ ಫಸ್ಟು ಮಾಡಿದ್ದು ಹೇಗಿರ್ತೈತೋ ಹಾಗೇ ಇರ್ತೈತೆ ಇದು. ಒಂಚೂರು ಹುಳಿ ಬರಲ್ಲ, ಅಷ್ಟು ಚೆನ್ನಾಗಿರ್ತೈತೆ ಇದು. ನಮ್ಮ ಯಜಮಾನ್ರು ಭಟ್ರು, ಹಾಗಾಗಿ ನನಗೆ ಹೇಳ್ಕೊಡ್ತಾರೆ ಸಣ್ಣ ಪುಟ್ಟ. ನಾನು ಅವ್ರ ಹತ್ರದಿಂದ ಕಲ್ತ್ಕೊಂಡು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, 1 ಸ್ಪೂನು ತೊಗರಿಬೇಳೆ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ತುಂಬ ಟೇಸ್ಟ್ ಕೊಡ್ತೈತೆ ಮತ್ತು ಒಳ್ಳೆ ಗಟ್ಟಿ ಕೊಡ್ತೈತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಳ್ಳೆ ಬೈಂಡಿಂಗ್ ಬರಬೇಕಂದ್ರೆ ಸ್ವಲ್ಪ ಈ ಥರ ಬೇಳೆಗಳೆಲ್ಲ ಹಾಕ್ಬೇಕಾಗ್ತೈತೆ. ಒಂದು ಕಟೋರಿ ಅಂದರೆ ಅರ್ಧ ಕಡಿಯಷ್ಟು ತೆಂಗಿನಕಾಯಿನ ನಾನು ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ಹುರ್ಕೊಂಬಿಡೋಣ. ಒಳ್ಳೆ ಘಮ ಬರೋಗಂಟ ಹುರಿದ್ರೆ ಸಾಕು. ನೋಡಿ, ಒಳ್ಳೆ ಘಮ ಕೊಡ್ತಾಯಿದೆ. ಈಗ ನಾನು ಯಾವ ಬಟ್ಲಲ್ಲಿ ತೆಂಗಿನಕಾಯಿ ತೊಗೊಂಡನೋ ಅದೇ ಬಟ್ಲ ಅಳತೆ ನಾನು ಗಟ್ಟಿ ಮೊಸರು ಹಾಕ್ಕೊತಾ ಇದ್ದೀನಿ. ಇದ್ರೊಕ್ಕೆ ಹಾಕ್ಬಿಡ್ಬೇಕು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹುಳಿ ಇರಬಾರ್ದು ಮೊಸರು, ತಾಜಾ ಗಟ್ಟಿದು ಹಾಕ್ಕೊಂಡ್ರಿ ಚೆನ್ನಾಗಿರ್ತೈತೆ. ನಾನು ಫಸ್ಟೇ ಮಜ್ಜಿಗೆ ಹುಳಿ ಹಾಕಿದ್ದೀನಿ. ಅದು ನಾವು ಮನೆ ಒಳಗಡೆ ಯಾವ ರೀತಿ ಮಾಡ್ತೀವಿ ಸಿಂಪಲ್ಗೆ, ಅದು ಇದು ಮದುವೆ ಮನೆಯೊಳಗೆ ಮಾಡ್ತಾರಲ್ಲ ಆ ರೀತಿ ಮಾಡ್ತಾ ಇರೋದು. ತುಂಬ ಇಷ್ಟ ಆಗ್ತೈತೆ ನಿಮಗೆ. ಒಮ್ಮೆ ಮಾಡಿಕೊಂಡ್ರೆ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಟೇಸ್ಟಾಗಿರ್ತೈತೆ ಇದು. ಮತ್ತು ಹುಳಿ ಬರಲ್ಲ. ನೋಡಿ ಆಗಿದೆ. ಹಾರಕ್ಕೆ ಇಟ್ಬಿಡೋಣ. ಇಟ್ಬಿಟ್ಟು ಆಮೇಲೆ ಇದನ್ನ ನುಣ್ಣಗೆ ರುಬ್ಕೊಂಬಿಡೋಣ. ಈಗ ಹಾರಿದೆ. ಈಗ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಬಿಡೋಣ. ಈಗ ತರಕಾರಿ ಬೆಂದಿದೆ. ಉಪ್ಪು ಹಾಕ್ಕೊಂಬಿಡೋಣ, ಎಷ್ಟು ಬೇಕೋ ಅಷ್ಟು ರುಚಿಗೆ. ಒಂದು ಸಣ್ಣ ಬೆಲ್ಲ ಹಾಕ್ಕೊಂಬಿಡೋಣ. ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ, ಬೆಣ್ಣೆ ರುಬ್ದಂಗೆ ರುಬ್ಬಿದ್ದೀನಿ. ನೋಡಿ ಬೆಂದ್ಕೊಂಡಿದೆ. ಈಗ ಹಾಕ್ಕೊಂಬಿಡೋಣ. ಜಾರ್ ತೊಳೆದಿದ್ದ ನೀರು ಸ್ವಲ್ಪ ಹಾಕ್ಕೊಳೋಣ. ನೋಡ್ಕೊಳೋಣ ಎಷ್ಟು ಬೇಕು ಅಂತ ಹೇಳಿ ಇದು ಮಾಡೋಣ. ತೀರ ನೀರು ಇರಬಾರ್ದು, ಗಟ್ಟಿ ಇರಬೇಕು. ಗ್ಯಾಸ್ ಸ್ಲೋ ಮಾಡ್ಕೊಳೋಣ. ನೋಡಿ ಈ ಅದಕ್ಕಿದೆ. ನೋಡಿ ಇದು ಅನ್ನಕ್ಕೆ ಸರಿ ಹೋಗ್ತೈತೆ. ಒಂದು ಕೊದಿ ಬಂದಿದ ತಕ್ಷಣ ಗ್ಯಾಸ್ ಆಫ್ ಮಾಡೋಣ. ಜಾಸ್ತಿ ಕೊಸೋದು ಬೇಡ. ಆವಾಗಲೇ ಯಾಕೆ ಬೆಲ್ಲ ಹಾಕಿದ್ನೆ ಅಂದರೆ ಟೇಸ್ಟು ಕೊಡ್ತೈತೆ ಮತ್ತು ಹುಳಿ ಆಗ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಬೆಲ್ಲ ಹಾಕಿದ್ನಿ. ನಿಮ್ಗೆ ಇಷ್ಟ ಇಲ್ಲಾಂದರೆ ಹಾಕಬೇಡಿ, ಇಷ್ಟ ಇದ್ದರೆ ಹಾಕಿ. ಈಗ ಆಗಿದೆ ಇದು. ಗ್ಯಾಸ್ ಆಫ್ ಮಾಡೋಣ.